ತಳ್ಳಿ 243 ಅಂತ ಏನೋ ಮಾಡಿದ್ರು. ಬಟ್ ಈ ಕೋರ್ಟ್ ಆದೇಶ ಇರೋದ್ರಿಂದ ನಾವು ಚುನಾವಣೆ ನಡ್ಸೋಕ್ಕಾಗಲಿಲ್ಲ. ಈಗ ನಾವು ಒಂದು ಬಂದ ಮೇಲೆ 223 ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಆದರೆ ಸುಮಾರು ಏಜೆನ್ಸಿಗಳೇನಿದೆ, ಇಲ್ಲ, ಇದೊಂದು ಗ್ರೇಟರ್ ಬೆಂಗಳೂರು ಮಾಡಬೇಕು, ಇದು ತುಂಬ ಬೆಳೆದ್ಬಿಟ್ಟಿದೆ ಬೆಂಗಳೂರು, ನಮ್ಮ ಸುತ್ತಮುತ್ತಲು ಸುಮಾರು 100 ಹಳ್ಳಿಗಳು ಸೇರಿಸಿ ಮಾಡಬೇಕು ಅಂತ ಹೇಳಿ ಈ ಕೆಲವರೆಲ್ಲ ಸಜೆಸ್ಟ್ ಮಾಡಿದಾಗ ಐದು ಐದು ಕಾರ್ಪೊರೇಷನ್ ಅಥವಾ ಐದರವರೆಗೂ, ಮೂರಾದ್ರೂ ಮಾಡ್ಬೋದು, ನಾಲ್ಕಾದ್ರೂ ಮಾಡ್ಬೋದು, ಐದಾದ್ರೂ ಮಾಡ್ಬೋದು, ಐದು ಕಾರ್ಪೊರೇಷನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಸಲಹೆ ಕೊಟ್ಟಿರೋದಕ್ಕೆ ಮೊನ್ನೆ ಪಕ್ಷ ತೀರ್ಮಾನ ತಗೊಂಡಿದೆ, ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ. ಆದರೆ ಕೆಲವರು ಪಕ್ಷದಲ್ಲಿ ಇಲ್ಲ, 223ಆದ್ರೂ ಮಾಡಿ, 243 ಫಸ್ಟ್ ಎಲೆಕ್ಷನ್ ಮಾಡಿ, ಕೌನ್ಸಿಲರ್ಗಳಿಲ್ಲದೆ ಇಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ಎಲ್ಲರೂ ಮಾತಾಡ್ಕೊಳ್ತಾರೆ. ಅದಕ್ಕೆ ನಿಮ್ಮನ್ನೆಲ್ಲ ಇವತ್ತೇನು ಸಭೆ ಕರೆದಿದ್ದೀವಿ, ಒಂದು ಗ್ರೇಟರ್ ಬೆಂಗಳೂರು ಅಂತ ಮಾಡೋಣ ಅಥವಾ ಹಳೆ BBMP ಅಂತಾನೆ ಎಲೆಕ್ಷನ್ ಮಾಡೋಣ. ಇನ್ನೊಂದು ಏನಾಗಿದೆ, 2023ರಲ್ಲಿ ನಮಗೆ 135 ಶಾಸಕರು ಗೆದ್ದರು, ನಮ್ಮ ಸರ್ಕಾರ ನಾವು ಮಾಡಿದ್ವಿ. ಆದರೆ ಗ್ಯಾರಂಟಿ ಯೋಜನೆಗಳ ಮೇಲೆ ನಾವು ಎಲೆಕ್ಷನ್ ಮಾಡಿದ್ದು, ಗ್ಯಾರಂಟಿ ಯೋಜನೆಗಳಿಗೆ ಸ್ಪಂದಿಸಿ ನಮಗೆ ಜನ ವೋಟ್ ಕೊಟ್ಟರು. ಆದರೆ 2024 ಎಲೆಕ್ಷನ್, ಮೊನ್ನೆ ನಡೆದ MP ಎಲೆಕ್ಷನಲ್ಲಿ ನೋಡಿದೆ, ನಾಲ್ಕು ನಾಲ್ಕು ಸೋತ್ವಿ ಬೆಂಗಳೂರಲ್ಲಿ. ಇಡೀ ಕರ್ನಾಟಕ ದಲ್ಲಿ ಎಷ್ಟೇ ಬೆಂಗಳೂರು ಅಂತ ತಗೊಂಡ್ರೆ ನಾವು ನಾಲ್ಕು ನಾಲ್ಕು ಸೋತಿದ್ವಿ. ಏನು ಇದು ಸೂಕ್ತ ಸಮಯನಾ ಎಲೆಕ್ಷನ್ ಮಾಡೋದಕ್ಕೆ? ಏನಾದ್ರು ಎಲೆಕ್ಷನ್ ಮಾಡಿದ್ರೆ ನಾವೇನು ಕಾರ್ಪೊರೇಷನ್ ಹಿಡಿಯೋಕ್ಕಾಗತ್ತಾ? ಯಾಕಂದ್ರೆ ಜನ ನಮ್ಮ ಪರ ಇಲ್ಲ ಅಂತ ಹೇಳಿ ವಿಧ ವಿಧವಾಗಿ ಮಾತಾಡ್ಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ತಮ್ಮ ಸಲಹೆ ಸೂಚನೆಗಳನ್ನು ನಾವು ತಗೋಬೇಕು ಅಂತ ಹೇಳಿ ಇದಕ್ಕೆ ಅಂತ ಒಂದು ಸಮಿತಿ ರಚನೆ ಮಾಡಿದ್ರು ಕೆಪಿಸಿಸಿ ಅವರು. ವೆಂಕಟೇಶ್ ಮೂರ್ತಿ ಅಣ್ಣ ಅವರು ಒಬ್ಬರು ಅದರಲ್ಲಿ, ರಿಜ್ವಾನ್ ನವಾಬ್ ಅಂತ ಆಡಳಿತ ಪಕ್ಷದ ನಾಯಕರಾಗಿದ್ರು ಅವರೊಬ್ರು, ಆಮೇಲೆ ಮಂಜುನಾಥ್ ರೆಡ್ಡಿ ಅಂತ ಎಕ್ಸ್ ಮೇಯರ್ ಅವರು ಒಬ್ರು, ಆಮೇಲೆ ನಾಗರಾಜ್ ಅಂತ, ಬೈರಸಂದ್ರ ನಾಗರಾಜ್ ಅವರು ಕೂಡ ಆಡಳಿತ ಪಕ್ಷದ ನಾಯಕರಾಗಿದ್ರು. ಈ ನಾಲ್ಕು ಜನ ಒಳಗೊಂಡ ಸಮಿತಿಗಳನ್ನ ರಚನೆ ಮಾಡಿದ್ರು. ಈಗಾಗಲೇ ನಮ್ಮ ಏನ್ ಸೆಂಟ್ರಲ್ ಡಿಸ್ಟ್ರಿಕ್ಟ್ ಅಲ್ಲಿ ಬರುತ್ತಾ ಐದು ಅಸೆಂಬ್ಲಿಗಳಲ್ಲಿ ನಾವು ಮೀಟಿಂಗ್ ಮಾಡ್ಬಿಟ್ವಿ. ಇದೊಂದು ಬ್ಯಾಲೆನ್ಸ್ ಇತ್ತು. ರಿಜ್ವಾನ್ ಸಾಹೇಬರು ಸ್ವಲ್ಪ ಬಿಸಿ ಇರೋದ್ರಿಂದ ಇವತ್ತು ಡೇಟ್ ಕೊಟ್ಟರು. ಹಾಗಾಗಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇನ್ನೇನು ತಮ್ಮ ಸಲಹೆ ಸೂಚನೆಗಳು ಕೊಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾರೆ. ಈಗ ನಮ್ಮ ಮಾಜಿ ಮೇಯರ್ ವೆಂಕಟೇಶ್ ಮೂರ್ತಿ ಅವರು ತಮ್ಮ ಉದ್ದೇಶ ಎರಡು ಮಾತು ಮಾತಾಡ್ತಾರೆ.